Hi everyone, welcome to Navamshi vlog. ಇದು ನನ್ನ ಮೊದಲನೇ ಲಾಗ್ ಆಗಿರುತ್ತೆ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮೊದಲನೇ ಲಾಗಲ್ಲಿ ನಾನು ಇಡ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ನಾನು ತೋರಿಸ್ತಾ ಇದ್ದೀನಲ್ಲ ಲೋಟ, ಆ ಗ್ಲಾಸಲ್ಲಿ 3 ಸಲ 3 ಲೋಟ ಅಕ್ಕಿನ ತಗೊಳ್ಳಿ. ನಾನಿಲ್ಲಿ ರೇಷನ್ ಅಕ್ಕಿನೇ ತಗೊಂಡಿದ್ದೀನಿ, 3 ಲೋಟ ಆಗುವಷ್ಟು ತಗೊಂಡಿದ್ದೀನಿ ನಾನು. 1 ಲೋಟ ಆಗುವಷ್ಟು ಸಬ್ಬಕ್ಕಿನ ತಗೊಳ್ಳಿ, ಮತ್ತು ಮುಕ್ಕಾಲು ಲೋಟದಷ್ಟು ಅವಲಕ್ಕಿನ ತಗೊಳ್ಳಿ. ಅವಲಕ್ಕಿ ಆದಮೇಲೆ ಇನ್ನೊಂದು ಪಾತ್ರೆಗೆ ಉದ್ದಿನ ಬೇಳೆನ ಹಾಕ್ಕೊಳ್ಳಿ. ಈ ಉದ್ದಿನ ಬೇಳೆನೂ ಮುಕ್ಕಾಲು ಲೋಟದಷ್ಟು ನಾನು ತೊಗೊಂಡಿದ್ದೀನಿ. ಚೆನ್ನಾಗಿ ನೀರಲ್ಲಿ ಒಂದು 4-5 ಸಲನಾದರೂ ತೊಳ್ಕೊಳ್ಳಿ. ಅಕ್ಕಿನ, ರೇಷನ್ ಅಕ್ಕಿನ 4-5 ಸಲ ತೊಳ್ಕೊಂಡ್ರೆ ಅದೊಂದು ಸ್ವಲ್ಪ ಬೆಳ್ಳಗಾಗುತ್ತೆ. ಸೊ ಇಡ್ಲಿನೂ ಹಾಗೆ ಕಾಣಿಸುತ್ತೆ. ನೀವು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡಾದಮೇಲೆ ಅದಕ್ಕೆ ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡಿ. ಒಂದು 8 ಅವರ್ಸ್ ಆದರೂ ನೆನಿಬೇಕದು. ನೆಂದರೆ ತುಂಬ ಚೆನ್ನಾಗಿ ಹುಳಿ ಬರುತ್ತೆ. ಸೊ ಹಾಗಾಗಿ ನೆನೆಸಿಡಿ. ಈಗ ಸಂಜೆ 6 ಓ ಕ್ಲಾಕ್ ಆಗಿದೆ. ಉದ್ದಿನ ಬೇಳೆ ನೋಡಿ ಚೆನ್ನಾಗಿ ನೆಂದಿದೆ. ಫಸ್ಟು ನಾನು ಇಲ್ಲಿ ಉದ್ದಿನ ಬೇಳೆನ ಹಾಗೇನೆ ಹಾಕೋತಾ ಇದ್ದೀನಿ. ನಾನು ಈ ನೀರನ್ನ ವೇಸ್ಟ್ ಮಾಡೋಕ್ಕೋಗಲ್ಲ, ಇದೇ ನೀರನ್ನ ಹಾಕ್ಕೊಳ್ಳಿ ರುಬ್ಬೋದಕ್ಕೆ. ಅದೇ ನೀರು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ. ನೋಡಿ, ಬಬಲ್ಸ್ ಥರ ಬರಬೇಕು. ತುಂಬ ರುಬ್ಕೊಳ್ಳಿ ನೈಸಾಗಿ. ಬರೀ ಉದ್ದಿನ ಬೇಳೆನ ಚೆನ್ನಾಗಿ ರುಬ್ಕೊಂಡಷ್ಟು ಹುಳಿ ಚೆನ್ನಾಗಿ ಬರುತ್ತೆ. ಅಕ್ಕಿ ಮತ್ತು ನಾವು ಅವಲಕ್ಕಿ ಮತ್ತು ಸಬ್ಬಕ್ಕಿ ಏನು ಹಾಕ್ಕೊಂಡಿರ್ತೀವಿ ಅದನ್ನು ಸ್ವಲ್ಪ ತರಿನಾದರೂ ಮಾಡ್ಕೋಬೋದು. ನಾನಿಲ್ಲಿ ನೈಸಾಗಿ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಸಣ್ಣದಾಗಿರುವಂತಹ ಸಬ್ಬಕ್ಕಿ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ನೀರಲ್ಲೇ ಎಲ್ಲ ನೆಂದೋಗಿದೆ. ನೀವು ಮೀಡಿಯಮ್ ಸೈಜ್ ದಪ್ಪದ್ದೇನು ಬರುತ್ತೆ ಸಬ್ಬಕ್ಕಿನ ಅದನ್ನೇ ಯೂಸ್ ಮಾಡಿ. ಸೊ ನಮ್ಮ ಮನೆಯಲ್ಲಿ ತಂದುಬಿಟ್ಟಿದ್ರು ಅಂತೇಳಿ ಅದನ್ನೇ ಯೂಸ್ ಮಾಡಿದ್ದೀನಿ ನಾನೀಗ. ನೀವು ಅದನ್ನು ಮಾಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಸೈಜ್ನೇ ಸಬ್ಬಕ್ಕಿನ ಯೂಸ್ ಮಾಡಿ. ನೋಡಿ, ರುಬ್ಬಾಗಿದೆ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನಾವು ಕೈಲೇ ಕಲಿಸ್ಕೋಬೇಕು, ಯಾವುದಂತಹ ಥರ ಸ್ಪೂನ್ ಆಗಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕೈಲೇ ಕಲಿಸೋದ್ರಿಂದ ತುಂಬ ಚೆನ್ನಾಗಿ ಹುಳಿ ಬರುತ್ತೆ. ನೋಡಿ, ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಟೆಕ್ಸ್ಚರ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೀಗ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ. ನೀವು ಅಲ್ಲಿ ಕೈಲಿ ಕಲಿಸ್ಬೇಕಾದ್ರೇ ಗೊತ್ತಾಗುತ್ತೆ, ಸಾಫ್ಟ್ ಸಾಫ್ಟಾಗಿರುತ್ತೆ. ಸೊ ಈಗ ಮುಚ್ಚಿಡ್ತಾ ಇದ್ದೀನಿ. ಸೊ ನಾಳೆ ಬೆಳಿಗ್ಗೆ ನಾವು ಇಡ್ಲಿ ಮಾಡೋಕ್ಕೆ ಇವತ್ತೇ ನಾನು ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು ಇಡ್ಲಿ ಹಿಟ್ಟು ಹೇಗೆ ಸುರಿದೋಗಿದೆ ಅಂತ. ನಾನು ಆಲ್ಮೋಸ್ಟು ಮೇಲೆ ಬರುತ್ತೆ ಅಂದ್ಕೊಂಡಿದ್ದೆ, ಅರ್ಧ ಇತ್ತು, ತುಂಬ ಬರ್ಬೋದೇನೋ ಅಂದ್ಕೊಂಡೆ. ಬಟ್ ಈಗ ಸಮ್ಮರ್ ಡೇಸ್ ಆಗಿರೋದ್ರಿಂದ ಬಿಸಿಲು ಜಾಸ್ತಿ ಅಲ್ಲ, ಹಾಗಾಗಿ ಹಿಟ್ಟೆಲ್ಲ ಉಬ್ಬಿ ಚೆಲ್ಲೋಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ನೋಡಿ ಹಿಟ್ಟು ನೋಡಿ, ಫುಲ್ ಎಲ್ಲ ನೊರೆ ನೊರೆ ಥರ ಆಗಿದೆ. ಈ ಥರ ಬಂದ್ರಂತೂ ಇಡ್ಲಿ ಅಂತೂ ಸಖತ್ ಸಾಫ್ಟಾಗಿ ಬರುತ್ತೆ. ನಾನು ಹೇಳಿದ ಪ್ರಕಾರ ಮಾಡಿದ್ರೆ ಫರ್ಮೆಂಟೇಷನ್ ಅಂತೂ ಚೆನ್ನಾಗೇ ಆಗುತ್ತೆ. ನೋಡಿ, ಇಡ್ಲಿ ಪ್ಲೇಟಿಗೆ ಎಣ್ಣೆನ ಹಾಕ್ಕೊಳ್ಳಿ, ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಗ ಇಡ್ಲಿ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ನೋಡಿ, ನಾನು ಯಾವ ರೀತಿ ಹಚ್ಕೋತಾ ಇದ್ದೀನಿ ಅದೇ ರೀತಿ ಹಚ್ಕೊಳ್ಳಿ. ಈಗ ಇಡ್ಲಿ ಹಿಟ್ಟನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅದು ಉಬ್ಬುತ್ತಲ್ಲ, ಸರಿ ಹೋಗುತ್ತೆ ಅಲ್ಲಿಗೆ. ನೋಡಿ, ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ಈ ಪ್ಲೇಟ್ ಏನು ಹಾಕ್ಕೊಂಡಿದ್ದೆ ನಾನು ಇಡ್ಲಿ ಹಿಟ್ಟು, ಆ ಪ್ಲೇಟ್ನ ಇಡ್ತಾಯಿದ್ದೀನಿ. ಒಂದು 10 ಮಿನಿಟ್ಸ್ ಬೆಂದರೆ ಸಾಕು, ಇಡ್ಲಿ ಆಗೋಗುತ್ತೆ, ಬೇಗನೆ ಆಗೋಗುತ್ತೆ ಇಡ್ಲಿ ಅಂತೂ. ನೋಡಿ, ಮುಚ್ಚಿ ಬೇಯಿಸಿ ಒಂದು 10 ಮಿನಿಟ್ಸ್ ಆದ್ರಂತೂ ಸಾಕು. ಈಗ ತೆಗಿತಾ ಇದ್ದೀನಿ ನಾನು. ಈ ನೀವಿಲ್ಲಿ ಕೈಲಿ ಟಚ್ ಮಾಡಿ ನೋಡಿ, ಇಡ್ಲಿ ಏನಾದರೂ ಅಂಟ್ಕೊಂಡ್ರೆ ಅದಿನ್ನೂ ಬೇಯಬೇಕು ಅಂತ. ಇಡ್ಲಿ ಏನಾದರೂ ಅಂಟ್ಕೊಂಡಿಲ್ಲ ಅಂದರೆ ಅದು ಬೆಂದಿದೆ ಅಂತ ಹೇಳಿ. ಸೊ ಇಡ್ಲಿ ಈಗ ನಂದು ಆಗಿದೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ. ಮುರಿದ್ರೇ ಒಂದು ಸ್ವಲ್ಪ ಹಿಂಗಂದರೆ ಸಾಕು, ಅದೇ ಮುರ್ಕೊತೈತೆ. ಈ ರೀತಿ ಸಾಫ್ಟಾಗಾದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದೊಂದು ಸಲ ಅಂತೂ ಗಟ್ಟಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಒಂದು ಕುಕ್ಕರ್ಗೆ ನಾನು 2 ಲೋಟದಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಆ ಬೇಳೆಗೆ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಒಂದು 3 ವಿಸಲ್ ಕೂಗ್ಸ್ಕೊತಾ ಇದ್ದೀವಿ. ಸೊ ನೀವು ಹಿಂದಿನ ದಿನ ಬೇಕಾದರೂ ಬೇಳೆನ ನೆನೆಸ್ಕೋಬೋದು. ಹಿಂದಿನ ದಿನ ಬೇಳೆ ನೆನೆಸ್ಕೊಂಡ್ರಂತೂ ತುಂಬ ಬೇಗ ಬೇಯುತ್ತೆ. ಒಂದು 3 ವಿಷಲ್ ಬಂದರೆ ಸಾಕು. ನಾನಿಲ್ಲಿ ನನ್ನ ಮಗಳಿಗೆ ಅಂತ ಹಾಲು ಕಾಯಿಸ್ಕೊತಾ ಇದ್ದೀನಿ. ಅವಳು ಒಂದು 6:30 ಅಷ್ಟರಲ್ಲಿ ಎದ್ದು ಬಿಡ್ತಾಳೆ. ಎದ್ದ ತಕ್ಷಣ ಹಾಲನ್ನೇ ಕೇಳೋದವಳು, ಹಾಗಾಗಿ ಹಾಲನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಈಗ ಒಂದು ಕೆಂಪು ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ನಾನು 1 ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಹುರ್ಕೊಂಡು ಅದನ್ನು ಒಂದು ಜಾರ್ಗೆ ಹಾಕ್ಕೊಳ್ಳಿ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಆ ಎಣ್ಣೆ ಕಾದ ನಂತರ ಅದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಒಂದು 4 ತಗೊಳ್ಳಿ, ಈರುಳ್ಳಿ 1 ತಗೊಳ್ಳಿ. ಇಲ್ಲಿ ಒಂದೇ ಟೊಮೆಟೊ ನಾನು ಯೂಸ್ ಮಾಡಿರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಿ. ಅದೇ ಬಾಣಲಿಗೆ ಮತ್ತು ಒಂದು 4-3 ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಬೇಕು ಅಂದರೆ ಒಂದು 3-4 ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು 2 ಆದರೆ ಸಾಕು. ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ರೋಸ್ಟ್ ಆದ ಒಂದು 3 ಮಿನಿಟ್ಸ್ ಫ್ರೈ ಆದರೆ ಸಾಕು. ಅದೇ ಜಾರಿಗೆ ಈ ಫ್ರೈ ಆದಂಥ ಈರುಳ್ಳಿ ಟೊಮ್ಯಾಟೊನ ಹಾಕ್ಕೊಳ್ಳಿ. ಅದೊಂದು ಸ್ವಲ್ಪ ಕೂಲಾಗಕ್ಕೆ ಬಿಡಿ. ಕೂಲ್ ಆದಮೇಲೆ ಅದೊಂದು ಮಿಕ್ಸಿ ಮಾಡ್ಕೊಳ್ಳಿ, ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಕಲರು ಸಹ ತುಂಬ ಚೆನ್ನಾಗಿ ಬರುತ್ತೆ. ನೀವು ಟೊಮೆಟೊ ಬೇಕಾದ್ರೆ 2 ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದೇ ಸ್ವಲ್ಪನೇ ಮಾಡಿರೋದು ನಾನು. ಸೊ ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿಲೂ ಮಾಡ್ಕೋಬೋದು. ಅಮ್ಮ ಕಾಫಿ ಕೇಳಿದ್ರು ಅಂತ ಇಲ್ಲಿ ಕಾಫಿ ಸಹ ಮಾಡ್ತಾಯಿದ್ದೀನಿ. ನನಗಂತೂ ಕಾಫಿ ತುಂಬ ಇಷ್ಟ. ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ.
ಮತ್ತು ಈಗ ನಾವು ಕೆಂಪು ಚಟ್ನಿ ಏನು ಮಾಡ್ಕೊಂಡ್ವಿ, ಅದಕ್ಕೆ ನಾನು ಒಗ್ಗರಣೆ ಹಾಕೋತಾ ಇದ್ದೀವಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಆಯಿತು. ಆ ಕೆಂಪು ಚಟ್ನಿಗೆ ಇದನ್ನು ಒಗ್ಗರಣೆನ ಹಾಕ್ಕೊಳ್ಳಿ. ನೋಡಿ, ಕಲರ್ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ಟೇಸ್ಟು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಮಾಮೂಲಿ ನಾರ್ಮಲಾಗಿ ಕಾಯಿ ಚಟ್ನಿ ಎಲ್ಲ ಮಾಡ್ತಾ ಇರ್ತೀವಿ. ಈ ಚಟ್ನಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿಗೆ, ಚಪಾತಿಗೂ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ನೋಡಿ, ಇಲ್ಲಿ ಬೇಳೆ, ಟೊಮೆಟೊ, ಈರುಳ್ಳಿ ನಾನು ಕೂಗಿಸ್ಕೊಂಡಿದ್ನೆಲ್ಲ, ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೆಂದಿರೋದಕ್ಕೆ ನಾನು ಒಂದು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕೋತಾ ಇದ್ದೀನಿ. ಸಾಂಬಾರು ಪೌಡ್ರ್ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಸಾಲ್ಟ್ ಸಹ ಹಾಕೊಳ್ಳಿ. ಈ ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ಒಗ್ಗರಣೆ ಹಾಕೋಬೇಕು. ನಾನಿಲ್ಲಿ ಒಂದು ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಕೊಳ್ಳಿ. ಒಗ್ಗರಣೆ ಕೊಟ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಸಾಂಬಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಇಡ್ಲಿಗೆ ಸಾಂಬಾರಾಯಿತು, ಮತ್ತು ಕೆಂಪು ಚಟ್ನಿನೂ ಸಹ ರೆಡಿ ಆಯಿತು, ಇಡ್ಲಿನೂ ಸಹ ರೆಡಿಯಾಗಿದೆ. ಈಗ ಇಡ್ಲಿ ಹಾಕ್ಕೊಂಡು, ಸಾಂಬಾರು ತೊಗೊಂಡು, ಕೆಂಪು ಚಟ್ನಿ ಹಾಕ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಅಂತ ಹೇಳ್ತಾ, ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.